ಬಾನು ಹಲವಾರು ಕೃತಿಗಳನ್ನು ಈಗಾಗಲೇ ರಚಿಸಿದ್ದಾರೆ. ಅದ್ರ ಜೊತೆಯಲ್ಲಿ ಬಾನು ಅವರನ್ನ ಕೇವಲ ಲೇಖಕಿ, ಕೇವಲ ಕಥೆಗಾರ್ತಿ ಅಂತ ನಾವು ಅಂದ್ಕೊಂಡ್ರೆ ಅದು ಅವರಿಗೆ ಮಾಡಿದ ಒಂದು ಅಪಚಾರ ಆಗತ್ತೆ. ಇದೊಂದು ಬಹಳ ವಿಶೇಷವಾದಂತಹ ಒಂದು ಕಾರ್ಯಕ್ರಮ. ಇಡೀ ಕನ್ನಡ ನಾಡಿಗೆ, ಕನ್ನಡ ಜನತೆಗೆ, ಕನ್ನಡ ಸಾಹಿತ್ಯಕ್ಕೆ ಒಂದು ಹೆಮ್ಮೆಯನ್ನು ಮೂಡಿಸಿದಂತಹ ಒಂದು ಕ್ಷಣವನ್ನ ಆಚರಿಸುವಂತಹ ಒಂದು ಕಾರ್ಯಕ್ರಮ. ಇಡೀ ಸುಮಾರು ಹತ್ತು ದಿನಗಳಿಂದ ಕರ್ನಾಟಕದಲ್ಲಿ ಎಲ್ಲೆಲ್ಲೂ ಸಂಭ್ರಮದ ವಾತಾವರಣ ಇರೋದನ್ನು ನಾವು ಕಾಣ್ತಾ ಇದ್ದೀವಿ. ಪ್ರತಿಯೊಬ್ಬರು ಕೂಡ ಆನಂದವನ್ನು ಪಡ್ತಾ ಇದ್ದಾರೆ. ಇದು ಕನ್ನಡದ ಭಾಗ್ಯ ಅನ್ನೋ ಒಂದು ಮಾತು ಬರ್ತಾ ಇದೆ. ಇದಕ್ಕೆ ಕಾರಣರಾದಂಥವರು ಈ ಎರಡು ಜೋಡಿ ದೀಪಗಳು. ಎದೆಯ ಹಣತೆಯನ್ನ Banu Mushtaq ಅವರು ಬರೆದ್ರು. ಅದನ್ನ ಹಾರ್ಟ್ ಲ್ಯಾಂಪ್ ಅಂತೇಳಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ Deepa Bhasthi ಅವರು ಅದನ್ನ ತಗೊಂಡೋದು. ಈ ಎರಡೂ ಹಣತೆಗಳು ನಮ್ಮ ಜೊತೆಯಲ್ಲಿ ಇವತ್ತಿರೋದು, ಸನ್ಮಾನವನ್ನು ಸ್ವೀಕರಿಸ್ತಾ ಇರೋದು ಕರ್ನಾಟಕ ಸರ್ಕಾರದ ಪರವಾಗಿ ಮತ್ತು ಸಮಸ್ತ ಲೇಖಕರ ಪರವಾಗಿ ಈ ಒಂದು ಅಭಿನಂದನೆಯನ್ನು ಸ್ವೀಕರಿಸ್ತಾ ಇರೋದು ಬಹಳ ಖುಷಿಯ ಸಂಗತಿ. ಲೇಖಕಿಯರಾದಂಥ ನಮಗಂತೂ ಇನ್ನೂ ಖುಷಿಯ ಸಂಗತಿ ಅಂತೇಳಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇದುವರೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೊಬೆಲ್ ಪ್ರಶಸ್ತಿಯನ್ನ ಬಿಟ್ಟರೆ ಎರಡನೆಯ ಪ್ರಾಶಸ್ತ್ಯ ಇರುವಂತಹ ಒಂದು ಪ್ರಶಸ್ತಿ ಅಂದ್ರೆ ಬುಕ್ಕರ್ ಪ್ರಶಸ್ತಿ. ಅದನ್ನ ಬೂಕರ್ ಅಂತಲೂ ಕೆಲವರು ಹೇಳಿದ್ದಾರೆ, ಬುಕ್ಕರ್ ಪ್ರಶಸ್ತಿ ಅಂತಲೂ ಇದೆ. ಆಮೇಲೆ ನಟರಾಜ್ ಹೇಳಿದ್ರೆ ಅದು ಬುಕ್ಕರ್ ಪ್ರಶಸ್ತಿ, ಅದು ಬೂಕರ್ ಅಲ್ಲ ಅನ್ನೋ ಒಂದು ಮಾತು ಕೂಡ ಬಂತು. ಹೀಗೆ ಬಾನು ಅವರಿಗೆ ಬಂದಂತಹ ಈ ಪ್ರಶಸ್ತಿ ಬಹಳ ಮುಖ್ಯವಾದಂತಹ ಪ್ರಶಸ್ತಿ. ಯಾಕೆಂದ್ರೆ ಅವರು ಹಲವಾರು ವರ್ಷಗಳಿಂದ ಈ ಕೃತಿಯನ್ನ, ಕಥನಗಳನ್ನ ಅವರು ಬರೀತಾ ಬಂದ್ರು ಕೂಡ ಅದು ಅನುವಾದದ ಮೂಲಕ ರಾಷ್ಟ್ರ ಮಟ್ಟಕ್ಕೆ ಬೇರೆ ಬೇರೆ ದೇಶಗಳಿಗೆ ಅದು ಹೋಯಿತು ಅನ್ನೋದು ಬಹಳ ಮುಖ್ಯವಾದದ್ದು ಅಂತೇಳಿ. ಇಲ್ಲಿ ಅನುವಾದ ಈ ಎರಡೂ ಬೇರೆ ಜಗತ್ತಿಗೆ ಇಲ್ಲಿನ ಒಂದು ಲೋಕಲ್ ಭಾಷೆಯ ಕೃತಿಗಳನ್ನ ತೆಗೆದುಕೊಂಡು ಹೋಗುವ ಕೆಲಸಗಳನ್ನ ಮಾಡುತ್ತೆ, ಒಂದು ರೀತಿ ಸೇತುವೆಯ ರೀತಿಯ ಕೆಲಸಗಳನ್ನ ಮಾಡುತ್ತೆ. ಬಾನು ಹಲವಾರು ಕೃತಿಗಳನ್ನು ಈಗಾಗಲೇ ರಚಿಸಿದ್ದಾರೆ. ಅದ್ರ ಜೊತೆಯಲ್ಲಿ ಬಾನು ಅವರನ್ನ ಕೇವಲ ಲೇಖಕಿ, ಕೇವಲ ಕಥೆಗಾರ್ತಿ ಅಂತ ನಾವು ಅಂದ್ಕೊಂಡ್ರೆ ಅದು ಅವರಿಗೆ ಮಾಡಿದ ಒಂದು ಅಪಚಾರ ಆಗತ್ತೆ. Banu Mushtaq ನಡೆದು ಬಂದಂತಹ ದಾರಿಯನ್ನು ನಾವು ಗಮನಿಸಿದ್ರೆ ಅವರು ಶಿಕ್ಷಕಿಯಾಗಿ, ಪತ್ರಕರ್ತೆಯಾಗಿ, ಬರಹಗಾರ್ತಿಯಾಗಿ, ವಕೀಲೆಯಾಗಿ, ಹೋರಾಟಗಾರ್ತಿಯಾಗಿ ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ತಮ್ಮನ್ನ ಗುರುತಿಸ್ಕೊಂಡು ಬಂದಿದ್ದಾರೆ. ಸದಾ ಅವರ ಒಂದು ಅಂತರಾತ್ಮದಲ್ಲಿ ಒಬ್ಬ ಬಂಡಾಯಗಾರ್ತಿ ಜಾಗೃತವಾಗಿರ್ತಾಳೆ. ಆ ಬಂಡಾಯ ಕೆಲವು ಬಾರಿ ಮೆಲುದನಿಯಲ್ಲಿ ವ್ಯಕ್ತ ಆಗುತ್ತೆ, ಕೆಲವು ಬಾರಿ ಅದು ಡಾಳಾಗಿ ವ್ಯಕ್ತವಾಗುವಂಥದ್ದನ್ನ ಅವರ ಕಥೆಗಳಲ್ಲಿ ನಾವು ನೋಡ್ಬೋದು. Banu Mushtaq ಅವರಿಗೆ ಇಂತಹ ಒಂದು ಶಕ್ತಿ, ಧೀಶಕ್ತಿ ಬಂದದ್ದು ಎಲ್ಲಿಂದ ಅಂತ ಹೇಳಿ, ಸಾಮಾನ್ಯವಾಗಿ ಯಾವ ಬರಹಗಾರರು ಹೋರಾಟದ ಜೊತೆಯಲ್ಲಿ ತೊಡಗಿಸ್ಕೊಂಡಿರ್ತಾರೋ ಅವರಿಗೆ ಸ್ವಾಭಾವಿಕವಾಗಿಯೇ ಸಮಾಜವನ್ನ ಪ್ರಶ್ನಿಸುವ, ಅಭಿವ್ಯಕ್ತಿಸುವ ಒಂದು ಧೈರ್ಯ ಬರುತ್ತೆ. Banu Mushtaq ನಡೆದು ಬಂದ ದಾರಿಯನ್ನು ನೋಡಿದ್ರೆ ಬಂಡಾಯ ಚಳುವಳಿಯ ಜೊತೆಯಲ್ಲಿ ಅವರು ಗುರುತಿಸಿಕೊಂಡಿದ್ರು. ಬಂಡಾಯ ಚಳುವಳಿ ಹಿಂದೆ ಹನ್ನೆರಡನೇ ಶತಮಾನದಲ್ಲಿ ವಚನ ಸಾಹಿತ್ಯ ಯಾವ ಕ್ರಾಂತಿಯನ್ನು ಉಂಟು ಮಾಡಿತ್ತೋ ಆ ರೀತಿ ಎಲ್ಲ ವರ್ಗಕ್ಕೆ ಸೇರಿದಂತಹ ಜನರನ್ನ ವೇದಿಕೆಗೆ ತರುವ, ಮಹಿಳೆಯರನ್ನ, ಅಲ್ಪಸಂಖ್ಯಾತರನ್ನ ವೇದಿಕೆ ತರುವ ಕೆಲಸವನ್ನು ಮಾಡಿತ್ತು.
ಹಾಗೆಯೇ ಇಲ್ಲೂ ಕೂಡ ಇಲ್ಲಿ ಈ ತರದ ಕೆಲವು ಸಂಗತಿಗಳನ್ನು ನಾವು ಗಮನಿಸಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಬಂದಂತಹ Banu ಅವರ ಪ್ರಧಾನ ಕಾಳಜಿ ಹೆಣ್ಣಿನ ಲೋಕ. ಅವರು ಅದನ್ನೇ ಹಲವಾರು ಕಡೆ ಹೇಳಿದ್ದಾರೆ, ಹೆಣ್ಣಿನ ಒಂದು ಲೋಕವನ್ನ ಕುರಿತು ನಾನು ಬರಿತೀನಿ ಅಂತೇಳಿ. ಹಾಗೆ ಓದಿ ನೋಡಿದ್ರೆ ಅದು ಕೇವಲ ಹೆಣ್ಣಿನ ಲೋಕ ಮಾತ್ರ ಅಲ್ಲ, ಒಂದು ಸಮುದಾಯದ ಒಳಗಡೆ ಇರುವಂತಹ ಬಡತನ, ದೌರ್ಜನ್ಯ, ಧರ್ಮ, ಧರ್ಮದ ಹೆಸರಿನಲ್ಲಿ ನಡೆಯುವಂತಹ ದೌರ್ಜನ್ಯಗಳು, ರಾಜಕಾರಣ, ಎಲ್ಲ ಸಂಗತಿಗಳನ್ನ ಕುರಿತು ಆ ಕಥೆಗಳು ಮಾತಾಡ್ತಾ ಹೋಗುತ್ತೆ. ಅವರಿಗೆ ಇನ್ನೊಂದು ಈ ರೀತಿಯ ವ್ಯಕ್ತಿತ್ವವನ್ನ ಕೊಟ್ಟಂತಹ ಇನ್ನೊಂದು ವೃತ್ತಿ ಯಾವುದಂದ್ರೆ ಪತ್ರಕರ್ತರ ವೃತ್ತಿ. ಲಂಕೇಶ್ ಪತ್ರಿಕೆಯಲ್ಲಿ ಸಾಕಷ್ಟು ಅಂಕಣಗಳನ್ನ ಅವರು ಬರ್ಕೊಂಡು ಬಂದಿದ್ದಾರೆ. ಅಲ್ಲಿ ಸುತ್ತಮುತ್ತ ನಡೆಯುವಂತಹ ದೌರ್ಜನ್ಯಗಳನ್ನ, ಹೆಣ್ಣಿನ ಮೇಲಿನ ಶೋಷಣೆಗಳನ್ನ ಅವರು ಅಂಕಣಗಳ ರೂಪದಲ್ಲಿ, ಲೇಖನಗಳ ರೂಪದಲ್ಲಿ ಅವರು ಬರಿತಾ ಬಂದಿದ್ರು. ಹೀಗೆ Banu Mushtaq ಅವರಲ್ಲಿ ಈ ಸರ್ವವೂ ಸೇರಿರೋದ್ರಿಂದನೇ ಅವರ ಕಥೆಗಳಿಗೆ ಒಂದು ಅಥೆಂಟಿಸಿ ಇದೆ, ಅಥೆಂಟಿಸಿಟಿ ಇದೆ. ಅದು ಜಗತ್ತನ್ನ, ಜಗತ್ತಿನ ಎಲ್ಲ ಹೆಣ್ಣು ಮಕ್ಕಳ ನೋವನ್ನ, ಕಥೆಯನ್ನ ಹೇಳುವಂತಹ ಒಂದು ಸಾಧ್ಯತೆ ಆ ಕಥೆಗಳಲ್ಲಿದೆ ಅನ್ನೋದನ್ನ ನಾವು ಗಮನಿಸಬೇಕು. ಕೇವಲ ಬರಹಕ್ಕೆ ಮಾತ್ರ ಅವರು ಸೀಮಿತವಾಗಿ ಉಳಿದೆ. ದತ್ತಪೀಠ ವಿವಾದದಲ್ಲಿ ಅವರು ನಾಯಕತ್ವ ವಹಿಸಿದಂತಹ ಒಂದು ಯಾವುದು ಆ ಒಂದು ಚಳುವಳಿಯಲ್ಲಿ ಭಾಗವಹಿಸಿದ ಘಟನೆಗಳನ್ನು ನಾವು ನೋಡಬೇಕು. ಹಾಗೆ ಹಾಸನದ ಪೆನ್ಡ್ರೈವ್ ಪ್ರಕರಣದ ಸಂದರ್ಭದಲ್ಲಿ ರೂಪ ಹಾಸನ್ ಮತ್ತು ಅವರು ವಹಿಸಿದಂತಹ ನೇತೃತ್ವವನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಹೀಗೆ ಹೋರಾಟವು, ಬದುಕು ಮತ್ತೆ ಲೇಖನವು ಎಲ್ಲವೂ ಆಗಿರುವಂತಹ ಜೊತೆಯಲ್ಲಿ ವೃತ್ತಿಯಿಂದ ಅವರು ವಕೀಲರು. ವಕೀಲರಾದ್ರಿಂದ ಇನ್ನಷ್ಟು ಈ ತರದ ಪ್ರಶ್ನಿಸುವ, ಗಮನಿಸುವ, ಸಮಾಜವನ್ನ ಗಮನಿಸುವ ಪ್ರಶ್ನೆ ಸಹಜವಾಗಿ ಬರುತ್ತೆ ಅಂತ ಹೇಳಿ ಅವರು ಒಂದು ಕಡೆ ಮಾತನ್ನು ಹೇಳ್ತಾರೆ. ನಾನು ಬೇಗನೆ ಮುಗಿಸ್ತೀನಿ. ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಒಂದಷ್ಟು ಮಾತುಗಳನ್ನ ಅವರು ಹೇಳ್ತಾರೆ. ಸ್ವತಂತ್ರವಾಗಿ ಜನ್ಮ ತಳೆದ ಮನುಷ್ಯ ಹುಟ್ಟುತ್ತಲೇ ನಿಷೇಧಗಳಿಗೆ ಒಳಗಾಗಿ ತನ್ನ ಸಾರಸತ್ವವನ್ನೆಲ್ಲ ಕಳೆದುಕೊಂಡು ಅಮಾನವೀಯವಾಗಿ ಅಮಾನವೀಯವಾಗಿ ಉಸಿರೆತ್ತದೆ ಬಾಳುವ ಇಂದಿನ ಅಸಹನೀಯ ಪರಿಸ್ಥಿತಿಯಲ್ಲಿ ಮನಸ್ಸು ಹುಡುಕುವ ಬಿಡುಗಡೆಯ ಹಾದಿ ಎಂದರೆ ಸೃಜನಶೀಲ ಅಭಿವ್ಯಕ್ತಿ ಅಂತೇಳಿ. ಏನನ್ನು ಹೇಳ್ಬೋದೋ ಅದೆಲ್ಲವನ್ನು ಹೇಳೋದಕ್ಕೆ ಸಾಹಿತ್ಯವನ್ನು ಅವರು ಒಂದು ಮಾಧ್ಯಮವನ್ನಾಗಿ ಅವರು ಬಳಸ್ಕೊಂಡ್ರು. ಇನ್ನೊಂದು ಕಡೆ ಹೇಳ್ತಾರೆ, ನಮ್ಮ ಪರಿಸರ, ನಂಬಿಕೆ, ಆಚಾರ ವಿಚಾರ, ನಮ್ಮ ಸುರಕ್ಷಿತ ವಲಯ ಅಪ್ಯಾಯಮಾನವಾದದ್ದು ನಿಜ, ಆದರೆ ಸುತ್ತಲಿನವರ ಸಹಜೀವಿಗಳನ್ನ, ಬಾಳನ್ನ, ಅವರ ನೋವನ್ನ ಕಾಣಲಿಲ್ಲ ಅಂದ್ರೆ, ಅದನ್ನ ಪ್ರಶ್ನಿಸ್ಲಿಲ್ಲ ಅಂದ್ರೆ, ಅದಕ್ಕೆ ಸಂವೇದಿಸ್ತಿಲ್ಲ ಅಂದ್ರೆ ಈ ಬರಹ ಮತ್ತೆ ಬದುಕಿಗೆ ಯಾವ ಅರ್ಥ ಇದೆ ಅನ್ನೋ ಮಾತುಗಳನ್ನ ಅವರು ಹೇಳ್ತಾರೆ. ಇನ್ನೊಂದು ಕಡೆ ಹೇಳ್ತಾರೆ ಅವರು, ಸ್ಥಾಪಿತ ಹಿತಾಸಕ್ತಿಗಳಿಗೆ ಇರುವ ಸಂಘಟನಾ ಶಕ್ತಿ ಸೃಜನಶೀಲ ವಲಯಕ್ಕೆ ಯಾಕೆ ಸಾಧ್ಯವಾಗಿಲ್ಲ ಅಂತೇಳಿ. ಸುಮಾರು ಹಲವಾರು ಭಾಷೆಗಳಲ್ಲಿ ಬರೆಯುವಂತಹ ಲೇಖಕರನ್ನ ನಾನಾ ಕಾರಣಕ್ಕಾಗಿ ಬಂಧಿಸಿ ಜೈಲಲ್ಲಿಟ್ಟಂತಹ ಸಂದರ್ಭದಲ್ಲಿ ಈ ಮಾತುಗಳನ್ನ ಅವರು ಆಡ್ತಾರೆ. ಹೀಗೆ ವಕೀಲರಾಗಿಯೂ ಪ್ರಶ್ನಿಸಿದ್ದಾರೆ, ಸಾಮಾಜಿಕ ಹೋರಾಟಗಾರ್ತಿಯಾಗಿಯೂ ಪ್ರಶ್ನಿಸಿದ್ದಾರೆ, ಸಾಹಿತ್ಯದ ಮೂಲಕ ಕೂಡ ಅವರು ಪ್ರಶ್ನಿಸಿದ್ದಾರೆ. ಹಾರ್ಟ್ ಲ್ಯಾಂಪ್ ಅನ್ನೋದು ಅವರು ಪ್ರಕಟಿಸಿದ ಐದು ಕಥಾ ಸಂಕಲನಗಳಲ್ಲಿ ಆಯ್ದಂತಹ ಕಥೆಗಳು. ಹನ್ನೆರಡು ಕಥೆಗಳನ್ನ ಹಾರ್ಟ್ ಲ್ಯಾಂಪ್ ಅಂತೇಳಿ ಅದನ್ನ ಅವರ ಒಂದು ಪ್ರಧಾನವಾದ ಕಥೆಗಳನ್ನ ಆಧರಿಸಿ ಅದನ್ನ ಪ್ರಕಟಿಸಲಾಗಿದೆ.
ಹೀಗೆ ಅವರ ಒಂದು ಕಥೆಗಳನ್ನ, ಅವರು ಬೆಳೆದು ಬಂದಂತಹ ರೀತಿಯನ್ನ ನೋಡಿದ್ರೆ, ಒಂದು ಕಥೆಯ ಒಂದು ಒಂದು ಸಾಲನ್ನು ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಇದು ಬಹಳ ಮುಖ್ಯವಾದಂತಹ ಒಂದು ಕಾರ್ಯಕ್ರಮ ಅಂತೇಳಿ ನಾವು ಲೇಖಕಿಯರು ಕೂಡ ಅನ್ಕೋಬೇಕು. ಯಾಕಂದ್ರೆ ಬರಹದ ಮೂಲಕ ಬರಹವನ್ನು ಹೇಗೆಲ್ಲ ಬಳಸ್ಬೋದು, ಸಾಮಾಜಿಕ ಬದಲಾವಣೆಗೆ ಬಳಸ್ಬೋದು, ಧ್ವನಿ ಎತ್ತೋದಕ್ಕೆ ಬಳಸ್ಬೋದು, ಕಲೆಯ ಒಂದು ಸಾಧ್ಯತೆಗಳೇನು ಅನ್ನೋ ಎಲ್ಲ ಪ್ರಶ್ನೆಗಳು ಅವರ ಕಥೆಗಳಲ್ಲಿ ಬರುತ್ತೆ. ಅವರೊಂದ್ ಕಡೆ ಹೇಳ್ತಾರೆ ಹೆಣ್ಣು ಮಕ್ಕಳ ಬಗ್ಗೆ, ಮುಸ್ಲಿಂ ಸಮುದಾಯದ ಹೆಣ್ಣು ಮಕ್ಕಳ ಕುರಿತು ಮಾತಾಡ್ತಲೇ ಎಲ್ಲ ಸಮುದಾಯದ ಹೆಣ್ಣು ಮಕ್ಕಳ ನೋವನ್ನ ಅವರು ಎತ್ತುತ್ತಾ ಹೋಗ್ತಾರೆ. ಮುಸ್ಲಿಂ ಸಮುದಾಯದಲ್ಲಿ ಡೋಲಿಯಲ್ಲಿ ಹೋಗುವಂತಹ ಹೆಣ್ಣು ಮಕ್ಕಳು ಹಿಂತಿರುಗಿ ಬರುವುದಾದರೆ ಡೋಲಾದಲ್ಲೇ ಬರಬೇಕು ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಡೋಲ ಅಂದ್ರೆ ಶವವಾಹಕ ವಾಹನಗಳು ಅಂತ ಹೇಳಿ. ತವರಿಗೆ ಯಾವುದೇ ಹೆಣ್ಣು ಮಕ್ಕಳು ಗಂಡನ ಬಗ್ಗೆ, ಕುಟುಂಬದ ಬಗ್ಗೆ ಕಂಪ್ಲೇಂಟ್ ತಗೊಂಡು ಬರುವ ಹಾಗಿಲ್ಲ. ಅವರು ಯಶಸ್ವಿ ಬದುಕನ್ನೇ ತೋರಿಸ್ಬೇಕು, ಸೋಲನ್ನು ಅನುಭವಿಸೋದಾದ್ರೆ ಅವರು ಒಳಗಡೆನೇ ಅನುಭವಿಸ್ಬೇಕು ಅಂತ ಹೇಳಿ. ಈ ತರ ಒಂದು ಸಮುದಾಯದ ನೋವನ್ನ, ಇಡೀ ಜಗತ್ತಿನ ಹೆಣ್ಣು ಮಕ್ಕಳ ಕಥೆಗಳನ್ನ, ನೀವು ಯಾವ ಜಗತ್ತಿನ ಕಥೆಗಳನ್ನೇ ನೋಡಿ, ಯಾವ ಭಾಷೆಯ ಕಥೆಗಳನ್ನ ನೋಡಿ, ಈ ದೌರ್ಜನ್ಯ, ಅತ್ಯಾಚಾರ, ಶೋಷಣೆ ಅನ್ನೋದು ಬೇರೆ ಬೇರೆ ರೀತಿಯಲ್ಲಿರುತ್ತೆ, ಪರಿಸರ ಮಾತ್ರ ಬೇರೆ ಇರುತ್ತೆ ಅನ್ನೋದು ಬಹಳ ಮುಖ್ಯ. ಹೀಗಾಗಿ Deepa Bhasthi ಅವರಿಗೂ Banu Mushtaq ಅವ್ರಿಗೂ ಇಬ್ಬರಿಗೂ ಕೂಡ ಮತ್ತೊಮ್ಮೆ ಸಮಸ್ತ ಲೇಖಕಿಯರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.